ಈ ತರ ಹೋರಾಟ ಮಾಡ್ತಾ ಸರ್, ಒಳಗಡೆ ಕೂತಿರೋಂಥ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಒಬ್ಬ ಎ ಡಬ್ಲ್ಯೂ ಇರ್ಬೋದು, ಒಬ್ಬ ಇನ್ಸ್ಪೆಕ್ಟರ್ ಇರ್ಬೋದು, ಒಬ್ಬ ಲೈನ್ ಮ್ಯಾನ್ ಇರ್ಬೋದು. ಇಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಬೇಲಿನೆ ಎದ್ದು ಹೊಲ ಮೇಯೋ ಅಂತ ಮಟ್ಟಕ್ಕೆ ಆಗ್ಬಿಟ್ಟಿದೆ. ಯಾವ
ಯಾರಕ್ಕಾಗಿ ಇದು ಮಾಡ್ತಾರೆ ಅಂತ ತಿಳಿದನ್ಬೇಕು.
ಸುಲುಕುಂಟೆ ಏರಿಯಾ. ನಿನ್ನೆ ನಿಮಗೆ ಫೋನ್ ಮಾಡಿದ್ರಿ, ಬಂದು ಆ ಪಕ್ಕದಲ್ಲಿ ತಾನೇ ಹಳ್ಳಿ, ಬಂದು ಕಂಪ್ಲೇಂಟ್ ಮಾಡಿ ನೀವು ಫೋನು ಫೋನಲ್ಲಿ ವಿಷಯ ಮಾಡಿದ್ರೆ ನಾವು ಹೆಂಗೆ ಮಾತಾಡಬೇಕು ಅಂತ ಹೇಳಿದ್ರಿ ಸರ್. ಫೋನ್ ಕೊಟ್ಟಿರ್ತೀನಿ ಸರ್ ಗೌರ್ಮೆಂಟ್. ನೀವು ಒಂದು ನಿಮಿಷ ಸರ್, ಹೇಳಿದಕ್ಕೆ ಜವಾಬ್ ಕೊಡಿ. ನಿಮಗೆ ಫೋನ್ ಕೊಟ್ಟಿರೋದೇನಕ್ಕೆ? ನಮಗೆ ಫೋನ್ ಕೊಟ್ಟಿರೋದೇನು? ಗೌರ್ಮೆಂಟೇ ಕೊಟ್ಟಿದ್ದಲ್ಲ ಫೋನು.
ಕೇಳು ಕೇಳಿ ಆಮೇಲೆ ನೀವು ಮಾತಾಡಿ.
ಆನ್ಸರ್ ಕೊಡಿ. ನೀವೇನು ಅಲ್ಲಿಂದ ಇಲ್ಲಿ ಬಂದು ಫೋನ್ ಮಾಡೋದು? ಗುರುವಾರ ನಿಂಗೆ ನೀರಿಲ್ಲ, ನಿಮ್ಮ ಮನೇಲಿ ನೀರಿಲ್ಲ ಅಂದ್ರೆ ನೀವು ತಡ್ಕೊಳ್ತೀರ ಸರ್?
ನಿಧಾನಕ್ಕೆ ನಿಧಾನಕ್ಕೆ ನಿಧಾನಕ್ಕೆ
ಅಲ್ಲ, ನೀವು ಮನೇಲಿ ನೀರಿಲ್ಲ ಅಂದ್ರೆ ನೀವು ತಡ್ಕೊಳ್ತೀರಾ?
ನಿಧಾನಕ್ಕೆ ಹೇಳ್ರಿ, ನಿಧಾನಕ್ಕೆ ಹೇಳ್ರಿ, ನಿಧಾನಕ್ಕೆ ನಿಧಾನ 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 ನಿಧಾನ.
ನಮ್ಗೆ ಟ್ವೆಂಟಿ ಫೋರ್ ಅವರ್ ಕರೆಂಟ್ ಕೊಟ್ಟಿಲ್ಲ, ಟ್ವೆಂಟಿ ಫೋರ್ ಅವರ್ ಕರೆಂಟ್ ಕೊಟ್ಟಿಲ್ಲ, ತ್ರೀ ಫೇಸ್ ಕರೆಂಟೇ ಕೊಟ್ಟಿರೋದು. ನಾಲ್ಕು ದಿವಸದಿಂದ ಊರಲ್ಲಿ ನೀರಿಲ್ಲ, ನಾವ್ ಯಾವ ತರ ಮಾಡ್ಬೇಕು?
ಬೇಜಾರಾಗಿದೆ ಅದು ಅದಕ್ಕೆ.
ನಾನು ಸಾಯಂಕಾಲ ಬಂದು ಇವ್ರನ್ನ ಕರ್ಕೊಂಡು ಹೋಗಿದ್ವಿ. ಒಂದ್ ಕಡೆ ಜಂಪ್ ಹಾಕಿದ್ರು, ನೈಟ್ ಒಂಬತ್ತು ಗಂಟೆ ಕೊಡ್ತೀವಿ ಅಂದ್ರು, ರಾತ್ರಿ ಪೂರ್ತಿ ಎಲ್ಲ ಸಿಂಗಲ್.
ರಾತ್ರಿ
ಗುರುವಾರ ನೈಟ್ ಹೋಗಿರೋ ಕರೆಂಟು ಇವತ್ತು ಕರೆಂಟ್ ಬಂದಿಲ್ಲ. ನಾವ್ ಯಾವ ತರ ಮಾಡ್ಬೇಕು?
ಪಕ್ಕದಲ್ಲಿ ಮಾಲೂರು ತಾಲೂಕಲ್ಲಿ ಟ್ವೆಂಟಿ ಪರ್ಸೆಂಟ್ ಕರೆಂಟ್ ಇರ್ತದ, ತ್ರೀ ಫೇಸ್ ಕರೆಂಟ್ ಇರ್ತದ. ಇರೋಣ ನಿಮಿಷ. ಈ ಕಡೆ ಕೆ ಜಿ ಎಫ್ ತಾಲೂಕಲ್ಲಿ ಇರ್ತದ, ಕೋಲಾರಲ್ಲಿ ಇರ್ತದೆ.
Bangarpet ತಾಲೂಕು.
ನಮ್ದೇನಾಗಿದೆ, ಯಾಕೆ ಹಿಂಗೆ ಸಮಸ್ಯೆ ಆಗ್ತದೆ? ಅದು ಇಂಥ ಬೇಸಿಗೆನಾಗೂ ಸಮಸ್ಯೆ ಬಂದಿಲ್ಲ, ಮಾರ್ಚ್ ಏಪ್ರಿಲ್ ಸಮಸ್ಯೆ ಬಂದಿಲ್ಲ. ಎಂಡಿಂಗ್ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಕರೆಂಟ್ ಅಲ್ಲಿ ಮರ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ ಸರ್. ಮರ ಪ್ರಾಬ್ಲಮ್ ಅಂದಾಗ ಬೇಸಿಗೆನಾಗ ಜನವರಿ, ಜುಲೈ, ಫೆಬ್ರವರಿ, ಮಾರ್ಚ್ ಅಲ್ಲಿ ಲೈನ್ ಮ್ಯಾನ್ ಏನ್ ಕೆಲಸ ಮಾಡ್ತಾ ಇರ್ತಾರ? ಇನ್ಸ್ಪೆಕ್ಟರ್ ಏನ್ ಕೆಲಸ ಮಾಡ್ತಾ ಇರ್ತಾರ? ಇಲ್ಲಿ ಕೂತ್ಕೊಂಡು ಚಮಕ ಮಾತಾಡ್ತಾರ, ಲಾಟರಿ ಟಿಕೆಟ್ ಆಡ್ತಾರ, ಇಲ್ಲ ಇಸ್ಪೀಟಿಗೆ ಆಡ್ತಾರ, ಇಲ್ಲ ಕೂತ್ಕೊಂಡು ನಡ್ಸೋ ಚೀಟಿಂಗ್ ನಡ್ಸೋದು. ಇಲ್ಲಿ ಇಲ್ಲಿ ಕೂತು ಅಲ್ಲೇ ಕೂತ್ಕೊಂಡು ಹೋಟ್ಲಲ್ಲಿ ವ್ಯವಹಾರ, ಬಡ್ಡಿ ವ್ಯವಹಾರ ಮಾಡೋದು ಇದೇ ಇವ್ರ ವ್ಯವಹಾರ ಇವ್ರದ್ದು. ಲೈನ್ ಮ್ಯಾನ್ ಡ್ಯೂಟಿ ಏನೋ ಬೆಳಿಗ್ಗೆ ಎಲ್ಲಿ ಸಮಸ್ಯೆ ಅಲ್ಲಿ ಸಮಸ್ಯೆ ಮಾಡ್ಬೇಕಂತ ಹೇಳ್ತೀನಿ. ಯಾವತ್ತು ಒಂದೇ ಸಲ ಸಮಸ್ಯೆ ಇರೋದಿಲ್ಲ. ಇವತ್ತು ಮಳೆ ಬಂದಾಗ ಸಮಸ್ಯೆ ಬರ್ತದೆ ಅಂತ ಹೇಳ್ತೀನಿ. ಇದನ್ನ ಮೊದಲು ಯಾಕೆ ಮುಂದಾಗ್ತಿದ್ದ ಮಾಡೋಕ್ಕಾಗೋದಿಲ್ಲ? ಎ ಡಬ್ಲ್ಯೂ ಡ್ಯೂಟಿ ಅವ್ರು ಮಾಡ್ಬೇಕಾಗುತ್ತೆ. ಅಧಿಕಾರಿಗಳನ್ನ ಸಮರ್ಪಕವಾಗಿ ಇಟ್ಕೊಂಡು ಅವ್ರು ಯಾರೋ ಸರಿಯಾದ ಇದು ಮಾಡ್ದಂತ ಅವ್ರನ್ನ ಸಸ್ಪೆಂಡ್ ಮಾಡ್ತದ್ದು, ಆಮೇಲೆ ಆದೇಶ ಮಾಡ್ತದ್ದು ಮಾಡಿ ಇವತ್ತು ಏನಾಗ್ತಾ ಇಲ್ಲ. ಎ ಡಬ್ಲ್ಯೂ ಇದ್ರಲ್ಲಿ ಪಾತ್ರ ಇದೆ ಅಂತ ಹೇಳ್ತೀನಿ. ಇನ್ಸ್ಪೆಕ್ಟರ್ಗಳು ಜವಾಬ್ದಾರಿಯಾಗಿ ಯಾರು ಫೋನ್ ತೆಗಿದಿಲ್ಲ. ಇವತ್ತು ಆ ಪಾಂಡೆ ಇದ್ದಾಗ ಅಷ್ಟಷ್ಟು ಕೆಲಸ ಮಾಡ್ತಾ ಇದ್ದ. ಆ ಪಾಂಡೆ ಏನನ್ ಮಾಡ್ಕೊಂಡು ಅದನ್ನ ಓದ ನಮ್ಗೆ ಅದು ಅವಶ್ಯಕತೆ ಬೇಕಾಗಿಲ್ಲ ಹೇಳ್ತೇನೆ. ಇವಾಗ ಇರೋಂಥ ಇನ್ಸ್ಪೆಕ್ಟರ್ ಕೆಲಸ ಮಾಡ್ಬೇಕಾ ಸರ್? ನಾನೇನು ಮಾಡ್ತಾನೆ ಒಬ್ಬ ಸರ್, ಸಾಯಂಕಾಲ ಎ ಡಬ್ಲ್ಯೂ ಫೋನ್ ನಾಟಿಬಲ್ಲ, ಇವರು ಫೋನ್ ಸ್ವಿಚ್ ಆಫ್ ಮಾಡ್ಕೊಡ್ತಾರ, ಫೋನ್ ತೆಗಿದಿಲ್ಲ. ಏಳು ಗಂಟೆ ಆದ್ಮೇಲೆ.
ಏನಾಗಿದೆ, ಒಂದು ಎರಡು ಸೆಕ್ಷನ್ ಅಲ್ಲಿ ನಮ್ದೇ ಪ್ರಾಬ್ಲಮ್ ಇದೆ, ಫೀಲ್ಡ್ ಪ್ರಾಬ್ಲಮ್ ಅಲ್ಲಲ್ಲ, ನಮ್ದೇ ಆಫೀಸಲ್ಲಿ ಅದೇ ಒಬ್ರಿಗೊಬ್ರು ಈಗೋ ಅಂತಾರಲ್ಲ, ಆ ಥರ ಪ್ರಾಬ್ಲಮ್ ಆಗಿ ಅಲ್ಲಿ ಎರಡು ಸೆಕ್ಷನ್ ಪ್ರಾಬ್ಲಮ್ ಆಗಿದೆ.
ನಾವೇ ತಂದು ಹೌದು
ಅದನ್ನು ಸಾಲ್ವ್ ಮಾಡಿದ್ದೀವಿ. ಅಲ್ಲಿ ಇಬ್ರು ಸ ಎರಡು ಸ ಎರಡು ಲೈನ್ ಮ್ಯಾನ್ ನಾನು ಕೊಟ್ಟಿದ್ದೀನಿ, ಅದನ್ನು ಸಾಲ್ವ್ ಮಾಡ್ತೀನಿ. ಇವಾಗ ಕೂರಿಸ್ಕೊಂಡು ಎಲ್ಲ ಕರೆಸಿದ್ದೀನಿ, ಕೂತ್ಕೊಂಡು ಸಾಲ್ವ್ ಮಾಡ್ತೀನಿ.
ಸರ್, ಆಮೇಲೆ ನಾನು ಸರಿ ಸರ್.
ಅದು ಆಕ್ಚುಲಿ ವಿದ್ಯುತ್ತಿಂದ ಏನು ಪ್ರಾಬ್ಲಮ್ ಇಲ್ಲ, ನಮ್ಮೂರು ಅದೇ ಒಬ್ರ ಮೇಲೆ ಒಬ್ರು ಇದು ಮಾಡ್ಕೊಂಡು ಅಟೆಂಡ್ ಮಾಡಿಲ್ಲ ಅಷ್ಟೇ.
ಹೌದು ಹೌದು, ಮುಂದಿನ ದಿನಗಳಲ್ಲಿ ವಿದ್ಯುತ್ ಶಕ್ತಿಯನ್ನು ಕರೆಕ್ಟಾಗಿ ಕೊಡಲಿಲ್ಲ ಅಂತಂದ್ರೆ ಒಂದು ದೊಡ್ಡ ಮಟ್ಟಕ್ಕೆ ಕೋಲಾರ ಎಸ್ ಸಿ ಕಚೇರಿ ಮುಂದೆ ಚಳುವಳಿ ಮಾಡ್ತೇಳಿ ಇವತ್ತು ಹೇಳಿದ್ದಾರೆ. ಇವತ್ತು ಅದೇ ರೀತಿಯಲ್ಲಿ ಇವರು ಬಂದಿದ್ದಾರೆ. ನಾನು ಸಭೆ ಮಾಡಿ ಇವತ್ತು ಏನು ಇವತ್ತು ಲೈನ್ ಮ್ಯಾನ್ ಇನ್ಸ್ಪೆಕ್ಟರ್ ಸಭೆ ಮಾಡಿ ಇವತ್ತಿನ ದಿನ ಕರೆಂಟನ್ನ ಯಾವುದೇ ಕಾರಣಕ್ಕೂ ಹೋಗ್ದಂಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇಷ್ಟು.